ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ನಮ್ಮಲ್ಲಿ ಎಲ್ಲ ಗಾಡಿಗಳು ನಿಮಗೆ ಫುಲ್ ಕ್ಯಾಶಿಗೂ ಲೋನ್ ಆಪ್ಷನ್ಗೂ ಎಲ್ಲ ಗಾಡಿ ಸೇಲಿದೆ. ಸ್ವಿಫ್ಟ್ ಇದೆ, ಸ್ವಿಫ್ಟ್ ಡಿಸೈರ್ ಇದೆ, ಇಂಡಿಕಾ ಇದೆ. ನಿಮಗೆ ಇದರಲ್ಲಿ ಲೋನು ಪ್ರೂಫು ಎಲ್ಲ ನಿಮ್ಗೆ ಕರೆಕ್ಟಾಗಿತ್ತು ಅಂತಂದರೆ ಇಲ್ಲಿ ಬೆಂಗಳೂರು ಪ್ರೂಫ್ ಇದ್ದರೆ ಬೆಂಗಳೂರಲ್ಲಿ ಮಾಡ್ಬೋದು, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡಿಸ್ತಾರೆ. ಎಲ್ಲ ಗಾಡಿಗಳು ಸಿಗ್ತವೆ ಸರ್. ಎನಿ ಗಾಡಿ ಎಲ್ಲೋ ಬೋರ್ಡು, ವೈಟ್ ಬೋರ್ಡು ಎಲ್ಲ ಸಿಗ್ತವೆ. ನಿಮ್ಗೆ ಎಲ್ಲೋ ಬೋರ್ಡ್ಗಳು ಜಾಸ್ತಿ ಸಿಗ್ತವೆ ನೋಡಿ. ರೇಟ್ಗಳಲ್ಲಿ ಹೆಚ್ಚು ಕಮ್ಮಿ ಆಗೋಗುತ್ತೆ ಸರ್. ಹೇಳಿದ ರೇಟು ಯಾರೂ ಕೊಡಲ್ಲ, ಕೇಳಿದ ರೇಟು ಯಾರೂ ಕೊಡಲ್ಲ. ಸೊ ರೇಟ್ಗಳಲ್ಲಿ ಹೇಳಿದ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೇ ಮಾಡಿಕೊಡ್ತಾರೆ. ನಿಮಗೆ ಟೈರು ಗೀರೆಲ್ಲ ಹೊಸದಿರ್ತವೆ. ಸಿಂಗಲ್ ಓನರು, ಡಾಕ್ಯುಮೆಂಟ್ ರನ್ನಿಂಗ್ ಕಂಡೀಷನಾಗಿ ಕೊಡೋದು. ಒಂದೊಂದರಲ್ಲಿ ಪಾನಿಕ್ ಬಟನ್, GPS ಇರುತ್ತೆ, ಒಂದೊಂದ್ರಲ್ಲಿ ಇರಲ್ಲ. ಅದ್ರ ತಕ್ಕನಾಗಿ ರೇಟ್ ಮಾತಾಡ್ಕೊಂಡು ನೀವು ಎತ್ಕೋಬೋದು. ನೋಡಿ ಗಾಡಿಗಳು ಬೇರೆ ಸರ್, ಇಟಿಯೋಸ್ ಇದೆ, ಸ್ವಿಫ್ಟ್ ಇದೆ, ಸ್ವಿಫ್ಟ್ ಡಿಸೈರ್ ಇದೆ. ನಿಮಗೆ ಸ್ವಿಫ್ಟ್ ಡಿಸೈರ್ ಬಂದು ಲಾಂಗ್ ಡಿಕ್ಕಿ 15ರಿಂದ 15, 16, 17, 18, 19, 20ವರೆಗೂ ಡೀಸೆಲ್ ಗಾಡಿ ಸಿಗ್ತವೆ. 20ರ ಮೇಲೆ CNG ಗಾಡಿಗಳು ಸಿಗ್ತವೆ. ಪೆಟ್ರೋಲ್ CNG 20, 21, 22, 23, 24ವರೆಗೂ ನಿಮಗೆ CNG ಗಾಡಿ ಸಿಗ್ತವೆ. ಅದು ಅಷ್ಟೇ, CNG ಗಾಡಿಗಳು ಫುಲ್ ಕ್ಯಾಶ್ ಇಲ್ಲ ಲೋನ್ ಆಪ್ಷನ್ಗೂ ಕೊಡ್ತಾರೆ. ಲೋನ್ ಬೇಕಾದ್ರೆ ಮಾಡಿಸ್ಕೊಳ್ಳೋಣ. ಲೋನ್ ಅಮೌಂಟ್ ಬಂದು ಡೌನ್ ಪೇಮೆಂಟ್ ಅಮೌಂಟ್ ಬಂದು ನಿಮಗೆ ಮ್ಯಾಕ್ಸಿಮಮ್ಮು ಬಂದು 1.5ರಿಂದ 2 ಲಕ್ಷ ಇರುತ್ತೆ ಸರ್. ಯಾಕಂದ್ರೆ ನಿಮಗೆ ಬಡ್ಡಿ ಕಮ್ಮಿ ಆಗುತ್ತೆ, ನೀವು ಎಷ್ಟು ಕಟ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಕಟ್ಟಿದ್ರೆ ನಿಮಗೆ ಬಡ್ಡಿಗಳು ಕಮ್ಮಿ ಆಗುತ್ತೆ. ಡೌನ್ ಪೇಮೆಂಟ್ ಆದಷ್ಟು ಸ್ವಲ್ಪ ಜಾಸ್ತಿ ಕಟ್ಟೋಕೆ ನೋಡಿ, ಆವಾಗ ನಿಮಗೆ ವರ್ಕೌಟ್ ಆಗುತ್ತೆ. ಬನ್ನಿ ಗಾಡಿಗಳು ನೋಡಿ. ಸ್ವಿಫ್ಟಲ್ಲಿ VDI ಇದೆ, 17 VDI ಇದೆ, ಮತ್ತು ಟೂರಸ್ ಇದೆ, ನಾರ್ಮಲ್ ಡೀಸೆಲ್ ಇದೆ. ಕಸ್ಟಮರ್ ನೋಡ್ತಾ ಇದ್ದಾರೆ, ಕಸ್ಟಮರ್ಗಳು ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಬನ್ನಿ, ಎಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ರೇಟ್ಗಳಲ್ಲಿ. ಯಾವ ಗಾಡಿ ಬೇಕು ಅಂದರೂ ನಮಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ, ವಾಟ್ಸಪ್ ಲಿಂಕ್ ಇದೆ. ಎನಿ ಗಾಡಿ SUV, ಸೆಡನು, ಇಲ್ಲ ಎರ್ಟಿಗಾ ಇದೆ, ಕ್ರಿಸ್ಟಾಗಳಿದೆ. ಇಲ್ಲಿ ವಿಡಿಯೋದಲ್ಲಿಲ್ಲ, ಬಟ್ ಕ್ರಿಸ್ಟಾ ಇದೆ, ಅದು ಹಾಕ್ತೀನಿ, ವಿಡಿಯೋ ಹಾಕ್ತೀನಿ. ಕ್ರಿಸ್ಟಾ ಇದೆ, ಯೆಲ್ಲೋ ಬೋರ್ಡು, ವೈಟ್ ಬೋರ್ಡ್ ಆಗಲಿ, any one cars full cash loan option sir. Sir ಮರೀದಲ್ಲ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಕಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸರ್. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್.